ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಶನಿ ಶನಿ ನಿಮ್ಮ ಜಾತಕದಲ್ಲಿ ಒಂದರಿಂದ ಹನ್ನೆರಡನೇ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳ ಬಗ್ಗೆ ಡೀಟೇಲಾಗಿ ತಿಳಿಸಿ ತಿಳಿಸಿಕೊಡ್ತಾ ಹೋಗ್ತೇವೆ. ಶನಿ ಲಗ್ನದಿಂದ ಹನ್ನೆರಡು ಮನೆಯವರೆಗೆ ಇದ್ದರೆ ಏನೆಲ್ಲ ಒಂದು ಫಲ ಕೊಡ್ತದೆ ಅಂತ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಶನಿ ತುಂಬ ಒಂದು ಪಾಪಗ್ರಹ ಅಂತ ಹೇಳ್ಬೋದು. ತುಂಬ ಒಂದು ಸ್ಟ್ರಿಕ್ಟ್, ತುಂಬ ಶಿಸ್ತಿಗೆ ಕಾರಣ ಕಾರಕರ್ತವಾದಂಥ ಒಂದು ಗ್ರಹ ಆಗಿರ್ತದೆ. ಇದು ಕರ್ಮಕ್ಕೆ ಪ್ರಧಾನತೆ ಪ್ರಾಧಾನ್ಯತೆ ಕೊಡುವಂಥ ಒಂದು ಗ್ರಹ. ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಮೇಷ ಲಗ್ನ ಆಗುತ್ತೆ. ಇದನ್ನು ಎಕ್ಸಾಂಪಲ್ಗೆ ಇಟ್ಕೊಂಡು ಯಾವ್ಯಾವ ಫಲ ಕೊಡ್ತಾ ಅಂತ ತಿಳ್ಕೊಳ್ತಾ ಹೋಗೋಣ. ಈ ಲಗ್ನ ಯಾವುದೇ ಬೇಕಾದರೆ ಆಗಿರ್ಬೋದು. ಉದಾಹರಣೆಗೆ ಇಲ್ಲಿ ಏನಾದರೂ ಶನಿ ಇದ್ದರೆ, ಲಗ್ನದಲ್ಲಿ ಏನಾದರೂ ಶನಿ ಇದ್ದರೆ ಇವರಿಗೆ ಯಶಸ್ಸು ಸಿಗೋದು ತುಂಬ ನಿಧಾನ ಆಗುತ್ತೆ. ಲೈಫಲ್ಲಿ ಸಕ್ಸಸ್ ಸಿಗೋದು ತುಂಬ ನಿಧಾನ ಆಗುತ್ತೆ. ಮತ್ತು ತುಂಬ ಗಂಭೀರ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ತುಂಬ ಒಂದು ಕಠಿಣ ಪರಿಶ್ರಮ ಆಗಿರ್ತಾರೆ ಇವರು. ತುಂಬ ಒಂದು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ ಲಗ್ನದಲ್ಲಿ ಶನಿ ಇದ್ದರೆ. ತುಂಬ ಗಂಭೀರ ಸ್ವಭಾವವನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಎರಡನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಇಲ್ಲಿ ಹಣ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಸಂಪತ್ತು ಸಂಗ್ರಹಿಸಲಿಕ್ಕೆ. ಎರಡನೇ ಮನೆಯಲ್ಲಿ ಸಂಗ್ರಹ ಶನಿ ಇದ್ದರೆ ಸಂಪತ್ತು ಸಂಗ್ರಹಿಸಲಿಕ್ಕೆ ಕಷ್ಟ ಆಗ್ಬೋದು ಮತ್ತು ಹಣಕಾಸಿನ ಸಮಸ್ಯೆ ಆಗ್ಬೋದು. ಕುಟುಂಬದಲ್ಲಿ ನೆಮ್ಮದಿ ಇರಲ್ಲ ಅಂತ ಹೇಳ್ಬೋದು. ಕಠಿಣ ಮಾತು ಮಾತು ತುಂಬ ಒಂದು ಕಠೋರವಾಗಿರ್ತದೆ, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ ಇವರು. ಎರಡನೇ ಮನೆಯಲ್ಲಿ ಶನಿ ಇದ್ದರೆ ಅವರು ಬೇರೆಯವರಿಗೆ ಹಣ ಕೊಡೋ ಕೊಡಲಿಕ್ಕೆ ಸ್ವಲ್ಪ ಎಚ್ಚರಿಕೆ ಆಗುತ್ತೆ. ಯಾಕಂದರೆ ಇವರಿಗೆ ಏನಾದರೂ ಬೇರೆಯವರಿಗೆ ಸಾಲ ಕೊಟ್ಟರೆ ವಾಪಸ್ ಬರೋಲ್ಲ. ಇಲ್ಲಿ ಮೂರನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ತುಂಬ ಧೈರ್ಯ ಸ್ವಲ್ಪ ಹೊಂದಿರ್ತಾರೆ, ತುಂಬ ಧೈರ್ಯ ಆಗಿರ್ತಾರೆ ಇವರು. ಸಂಶೋಧನಾ ಸಾಮರ್ಥ್ಯ ಇರ್ತದೆ ಇವರಿಗೆ ಮತ್ತು ಸಹೋದರರ ಬೆಂಬಲ ಸಿಗ್ತದೆ ಇವರಿಗೆ. ನಾಲ್ಕನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಮನೆಯಲ್ಲಿ ಇವರಿಗೆ ಕಂಫರ್ಟ್ ಫೀಲ್ ಆಗಲ್ಲ, ಮನೆಯಲ್ಲಿ ನೆಮ್ಮದಿಯ ಫೀಲ್ ಆಗಲ್ಲ ಅಂತ ಹೇಳ್ಬೋದು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ. ಮತ್ತು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ ಇವರ ತಾಯಿಗೆ ಸಂತೋಷ ಕಮ್ಮಿ, ಇವರ ತಾಯಿಗೆ ಹ್ಯಾಪಿನೆಸ್ ಇರಲ್ಲ ಅಂತ ಹೇಳ್ಬೋದು. ಸಂತೋಷ ಕಮ್ಮಿ ಇರ್ತದೆ ಇವರ ತಾಯಿಗೆ. ಮತ್ತು ಇವರು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ ಇವರು ವೆಹಿಕಲ್ ಅಥವಾ ಒಂದು ಮನೆ ಮಾಡಲಿಕ್ಕೆ ತುಂಬ ಒಂದು ಕಷ್ಟ ಆಗ್ಬೋದು, ಸ್ಟ್ರಗಲ್ ಮಾಡ್ಬೋದು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ. ಐದನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಇವರಿಗೆ ಸಂತಾನ ನಿಧಾನ ಆಗುತ್ತೆ, ಮಕ್ಕಳು ಹೋಗೋದು ನಿಧಾನ ಆಗುತ್ತೆ ಐದನೇ ಮನೆಯಲ್ಲಿ ಶನಿ ಇದ್ದರೆ. ಎಜುಕೇಷನಲ್ಲಿ ಅಡೆತಡೆ ಆಗ್ಬೋದು, ಎಡೆ ಎಜುಕೇಷನ್ ಮಾಡ್ತಾ ಇರುವಾಗ ಸ್ಟಕ್ ಆಗ್ಬೋದು ಐದನೇ ಮನೆಯಲ್ಲಿ ಶನಿ ಇದ್ದರೆ. ಸಂತಾನ ವಿಳಂಬ ಆಗುವ ಸಾಧ್ಯತೆ ಇರ್ತದೆ.
ಆರನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಆರನೇ ಮನೆಯಲ್ಲಿ ಶನಿ ಇದ್ದರೆ ಶತ್ರುಗಳ ಮೇಲೆ ವಿಜಯ ಸಿಗ್ತದೆ ಇವರಿಗೆ. ಶತ್ರುಗಳ ಮೇಲೆ ಜಯ ಸಿಗ್ತದೆ. ಶತ್ರುಗಳಿಗೆ ಬಲ ಕಮ್ಮಿ ಇರ್ತದೆ. ಮತ್ತು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸು ಜಾಸ್ತಿ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಯಶಸ್ಸು ಜಾಸ್ತಿ ಇರ್ತದೆ. ನಂತರ ಏಳನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಏಳನೇ ಮನೆಯಲ್ಲಿ ಶನಿ ಇದ್ದರೆ ವಿವಾಹ ನಿಧಾನ ಆಗುತ್ತೆ, ಮ್ಯಾರೇಜ್ ತುಂಬ ಲೇಟ್ ಆಗುತ್ತೆ, ಮ್ಯಾರೇಜ್ ಬೇಗ ಆಗಲ್ಲ ಅಂತ ಹೇಳ್ಬೋದು. ಮ್ಯಾರೇಜ್ ಆಗುವಾಗ ತುಂಬ ಒಂದು ಅಡೆತಡೆ ಆಗ್ಬೋದು. ಮತ್ತು ಸೋಷಿಯಲಾಗಿ ಕೂಡ ಅಷ್ಟೇನು ಚೆನ್ನಾಗಿರಲ್ಲ ಇವರು. ಸೋಷಿಯಲ್ ಲೈಫಲ್ಲಿ ಕೂಡ ಅಷ್ಟೇನು ಚೆನ್ನಾಗಿರಲ್ಲ. ಏಳನೇ ಮನೇಲಿ ಶನಿ ಇದ್ದರೆ ಬಿಸ್ನೆಸ್ಸಲ್ಲಿ ಕೂಡ ಅಷ್ಟೊಂದು ಸಕ್ಸಸ್ ಬರಲ್ಲ. ಬಿಸ್ನೆಸ್ಸಲ್ಲಿ ಸಕ್ಸಸ್ ಬಂದರೂ ಕೂಡ ಲೇಟ್ ಆಗುತ್ತೆ. ಎಂಟನೇ ಮನೇಲಿ ಏನಾದರೂ ಶನಿ ಇದ್ದರೆ, ಲಗ್ನದಿಂದ ಎಂಟನೇ ಮನೇಲಿ ಶನಿ ಇದ್ದರೆ ಆಯುಸ್ಸು ಜಾಸ್ತಿ ಇರ್ತದೆ. ಆಯುಸ್ಸು ತುಂಬ ಜಾಸ್ತಿ ಇರ್ತದೆ. ತುಂಬ ಒಂದು ಹೈ, ತುಂಬ ಒಂದು ದೊಡ್ಡ ಆಯುಸ್ಸಲ್ಲಿ ಬದುಕ್ತಾರೆ ಇವರು. ಮತ್ತು ಹಠಾತ್ ಘಟನೆ ನಡೀತದೆ ಇವರ ಜೀವನದಲ್ಲಿ. ಹಠಾತ್ ಹಠಾತ್ತಾಗಿರುವಂಥ ಒಂದು ಘಟನೆಗಳು ಜಾಸ್ತಿ ನಡೀತದೆ. ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದರೆ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದರೆ ಇವರಿಗೆ ಲಕ್ ಕಡಿಮೆ ಅಂತ ಹೇಳ್ಬೋದು. ಇವರಿಗೆ ಭಾಗ್ಯ ಕಮ್ಮಿ, ಲಕ್ ಸಪೋರ್ಟ್ ಸಿಗಲ್ಲ ಇವರಿಗೆ. ಮತ್ತು ತಂದೆಯ ಸಹಕಾರ ಕೂಡ ಅಷ್ಟೇನು ಸಿಗಲ್ಲ. ತಂದೆ ಜೊತೆ ಸಂಬಂಧ ಅಷ್ಟೇನು ಚೆನ್ನಾಗಿ ಚೆನ್ನಾಗಿರಲ್ಲ. ಧಾರ್ಮಿಕ ಒಲವು ಕೊಡ್ಬೋದು. ಹತ್ತನೇ ಮನೆಯಲ್ಲಿ ಶನಿ ಇದ್ದರೆ ಹತ್ತನೇ ಮನೆಯಲ್ಲಿ ಶನಿ ಇದ್ದರೆ ವೃತ್ತಿಯಲ್ಲಿ ಯಶಸ್ಸು ಸಿಗ್ತದೆ, ಜಾಬಲ್ಲಿ ತುಂಬ ಸಕ್ಸಸ್ ಸಿಗ್ತದೆ ಇವರು. ಹತ್ತನೇ ಮನೆಯಲ್ಲಿ ಶನಿ ಇದ್ದರೆ ತುಂಬ ಜಾಬಲ್ಲಿ ತುಂಬ ಟಾಪಾಗಿ ಹೋಗ್ತಾರೆ. ಮತ್ತು ಹೆಚ್ಚು ಸಂಪ ಸಂಪತ್ತು ಸಂಗ್ರಹಿಸ್ಬೋದು, ಸಂಪತ್ತು ಹೆಚ್ಚು ಸಂಗ್ರಹಿಸ್ಬೋದು. ಮತ್ತು ಇವರ ಆದಾಯ ಸ್ಥಿರವಾಗಿರ್ತದೆ, ಸ್ಥಿರ ಆದಾಯ ಹೊಂದಿರ್ತಾರೆ ಅವರು. ಮತ್ತು ಸಮಾಜದಲ್ಲಿ ಕೂಡ ಸ್ವಲ್ಪ ಜನಪ್ರಿಯತೆ ಇರ್ತದೆ. ಹನ್ನೊಂದನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದರೆ ಸಂಪತ್ತು ಹೆಚ್ಚು ಸಿಗ್ಬೋದು, ಆದಾಯ ಕೂಡ ತುಂಬ ಚೆನ್ನಾಗಿರ್ತದೆ. ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದರೆ ಆರ್ಥಿಕ ಲಾಭ ಹೆಚ್ಚಿರ್ಬೋದು, ಬಟ್ ಖರ್ಚು ಕೂಡ ಜಾಸ್ತಿ ಆಗುತ್ತೆ ಇವರಿಗೆ. ಆಮೇಲೆ ಲಾಂಗ್ ಟ್ರಾವೆಲ್ ಮಾಡ್ಬೋದು, ವಿದೇಶ ವಿದೇಶ ಪ್ರವಾಸ ಮಾಡ್ಬೋದು ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದರೆ. ಇದು ಶನಿ ಒಂದರಿಂದ ಹನ್ನೆರಡನೇ ಮನೆಯಲ್ಲಿ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.